ಏಳನೇ ತರಗತಿ ವಿಜ್ಞಾನ ಅಧ್ಯಾಯ ಎಂಟು ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಪ್ರಶ್ನೋತ್ತರಗಳು. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ ಒಂದು, ಬಿಟ್ಟ ಜಾಗವನ್ನು ತುಂಬಿ. ಎ. ಪೋಷಕ ಸಸ್ಯದ ಕಾಯದ ಭಾಗದಿಂದ ಹೊಸ ಜೀವಿಯು ಉತ್ಪತ್ತಿಯಾಗುವುದಕ್ಕೆ ಡ್ಯಾಸ್ ಎನ್ನುವರು. ಉತ್ತರ ಕಾಯಜ ಸಂತಾನೋತ್ಪತ್ತಿ. ಬಿ. ಒಂದು ಹೂವು ಗಂಡು ಅಥವಾ ಹೆಣ್ಣು ಪ್ರಜನನ ಭಾಗವನ್ನು ಹೊಂದಿರಬಹುದು. ಅಂತಹ ಹೂವಿಗೆ ಡ್ಯಾಸ್ ಎನ್ನುವರು. ಉತ್ತರ ಏಕಲಿಂಗಿ ಹೂವು. ಸಿ. ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವಿನ ಅಥವಾ ಅದೇ ಜಾತಿಯ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆಗೆ ಡ್ಯಾಸ್ ಎನ್ನುವರು. ಉತ್ತರ ಪರಾಗಸ್ಪರ್ಶ. ಡಿ. ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುವಿನ ಸಂಯೋಗಕ್ಕೆ ಡ್ಯಾಸ್ ಎನ್ನುವರು. ಉತ್ತರ ನಿಷೇಚನ. ಇ. ಬೀಜ ಪ್ರಸರಣವು ಡ್ಯಾಸ್ ಮತ್ತು ಡ್ಯಾಸ್ ಮೂಲಕ ಜರುಗುತ್ತದೆ. ಉತ್ತರ ಗಾಳಿ, ನೀರು ಮತ್ತು ಪ್ರಾಣಿಗಳ. ಪ್ರಶ್ನೆ ಎರಡು, ಅಲೈಂಗಿಕ ಸಂತಾನೋತ್ಪತ್ತಿಯ ವಿವಿಧ ವಿಧಾನಗಳನ್ನು ವಿವರಿಸಿ, ಉದಾಹರಣೆಗಳನ್ನು ನೀಡಿ. ಉತ್ತರ ಅಲೈಂಗಿಕ ಸಂತಾನೋತ್ಪತ್ತಿಯ ವಿವಿಧ ವಿಧಾನಗಳು. ಒಂದು, ಕಾಯಜ ಸಂತಾನೋತ್ಪತ್ತಿ. ಇದು ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನವಾಗಿದ್ದು ಇದರಲ್ಲಿ ಸಸ್ಯದ ಕಾಯಜ ಭಾಗಗಳಾದ ಬೇರು, ಕಾಂಡ, ಎಲೆ ಮತ್ತು ಮೊಗ್ಗುಗಳಿಂದ ಹೊಸ ಗಿಡಗಳು ಹುಟ್ಟುತ್ತವೆ. ಉದಾಹರಣೆ ಗುಲಾಬಿ ಗಿಡ, ಆಲೂಗಡ್ಡೆ, ಶುಂಠಿ, ಬ್ರಯೋಫಿಲಮ್. ಎರಡು, ಮೊಗ್ಗುವಿಕೆ. ಈಸ್ಟ್ ಕೋಶದ ಮೇಲಿಂದ ಹೊರಚಾಚುವ ಸಣ್ಣ ಗಂಟಿನಾಕಾರದ ಬೆಳವಣಿಗೆಗೆ ಮೊಗ್ಗುವಿಕೆ ಎನ್ನುವರು. ಈ ಮೊಗ್ಗು ನಿಧಾನವಾಗಿ ಬೆಳೆದು ತಾಯಿ ಕೋಶದಿಂದ ಬೇರ್ಪಡುತ್ತದೆ ಮತ್ತು ಹೊಸ ಈಸ್ಟ್ ಕೋಶವಾಗಿ ಬೆಳೆಯುತ್ತದೆ. ಹೊಸ ಈಸ್ಟ್ ಬೆಳೆದು ಪ್ರೌಢಾವಸ್ಥೆಯನ್ನು ತಲುಪಿ ಹೆಚ್ಚಿನ ಈಸ್ಟ್ ಕೋಶಗಳನ್ನು ಉತ್ಪತ್ತಿ ಮಾಡುತ್ತದೆ. ಮೂರು, ತುಂಡಾಗುವಿಕೆ. ಶೈವಲಗಳು ಪೋಷಕಗಳು ಮತ್ತು ನೀರು ದೊರಕಿದಾಗ ಶೀಘ್ರವಾಗಿ ಬೆಳೆದು ತುಂಡಾಗುವಿಕೆ ಪ್ರಕ್ರಿಯೆಯಿಂದ ಸಂಖ್ಯೆಯಲ್ಲಿ ಅಧಿಕಗೊಳ್ಳುತ್ತವೆ. ಶೈವಲ ಎರಡು ಅಥವಾ ಹೆಚ್ಚು ತುಂಡುಗಳಾಗುತ್ತವೆ. ಈ ತುಂಡುಗಳು ಹೊಸ ಜೀವಿಗಳಾಗಿ ಬೆಳೆಯುತ್ತವೆ. ನಾಲ್ಕು, ಬೀಜಕ ಉತ್ಪತ್ತಿ. ಬೀಜಕಗಳು ಅನುಕೂಲ ಪರಿಸ್ಥಿತಿ ದೊರಕಿದಾಗ ಮೊಳಕೆಯೊಡೆದು ಹೊಸ ಜೀವಿಯಾಗಿ ಬೆಳೆಯುತ್ತವೆ. ಉದಾಹರಣೆಗೆ ಅಗಸೆ, ಜರಿಗಿಡ. ಪ್ರಶ್ನೆ ಮೂರು, ಲೈಂಗಿಕ ಸಂತಾನೋತ್ಪತ್ತಿಯ ಬಗ್ಗೆ ನೀವು ಏನು ಅರ್ಥ ಮಾಡಿಕೊಂಡಿರಿ, ವಿವರಿಸಿ. ಉತ್ತರ ಲೈಂಗಿಕ ಸಂತಾನೋತ್ಪತ್ತಿ ಎಂದರೆ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳು ಸಂಯೋಗಗೊಂಡು ರುಗ್ಮಜವಾಗುತ್ತದೆ. ರುಗ್ಮಜವನ್ನುಂಟು ಮಾಡಲು ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಯನ್ನು ನಿಷೇಚನ ಎನ್ನುವರು. ರುಗ್ಮಜವು ಮುಂದೆ ಭ್ರೂಣವಾಗಿ ಬೆಳೆಯುತ್ತದೆ. ಅಂಡಾಶಯವು ಹಣ್ಣಾಗಿ ಬೆಳೆಯುತ್ತದೆ. ಪ್ರಶ್ನೆ ನಾಲ್ಕು, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ನಡುವೆ ಇರುವ ಮುಖ್ಯ ವ್ಯತ್ಯಾಸಗಳನ್ನು ತಿಳಿಸಿ. ವ್ಯತ್ಯಾಸಗಳು. ಲೈಂಗಿಕ ಸಂತಾನೋತ್ಪತ್ತಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಗವನ್ನು ಒಳಗೊಂಡಿರುತ್ತದೆ. ಅಲೈಂಗಿಕ ಸಂತಾನೋತ್ಪತ್ತಿ ಈ ವಿಧಾನದಲ್ಲಿ ಒಂದೇ ಪೋಷಕವಿರುತ್ತದೆ. ಸಸ್ಯದ ಭಾಗವಾದರೂ ಸಂತಾನೋತ್ಪತ್ತಿಯಲ್ಲಿ ಭಾಗವಹಿಸಬಹುದು.
ಲೈಂಗಿಕ ಸಂತಾನೋತ್ಪತ್ತಿ. ಹೊಸ ಸಸ್ಯಗಳಲ್ಲಿ ಎರಡು ಪೋಷಕ ಲಕ್ಷಣಗಳಿರುತ್ತವೆ. ಅಲೈಂಗಿಕ ಸಂತಾನೋತ್ಪತ್ತಿ. ಒಂದೇ ಪೋಷಕ ಸಸ್ಯದಿಂದ ಉತ್ಪತ್ತಿಯಾಗುವ ಕಾರಣದಿಂದ ಪೋಷಕ ಸಸ್ಯಕ್ಕೆ ಪರಸ್ಪರ ಹೋಲುತ್ತವೆ. ಲೈಂಗಿಕ ಸಂತಾನೋತ್ಪತ್ತಿ. ಹೂವು ಸಸ್ಯದ ಸಂತಾನೋತ್ಪತ್ತಿ ಭಾಗವಾಗಿದ್ದು ಅದು ಸಸ್ಯದ ಲೈಂಗಿಕ ಅಂಗಗಳನ್ನು ಹೊಂದಿರುತ್ತದೆ. ಉದಾಹರಣೆಗೆ ಮಾವು, ಟೊಮೊಟೊ, ಪಪ್ಪಾಯಿ ಇತ್ಯಾದಿ. ಅಲೈಂಗಿಕ ಸಂತಾನೋತ್ಪತ್ತಿ. ಲಿಂಗಾಣುಗಳ ಅವಶ್ಯಕತೆ ಇಲ್ಲದೆ ಸಸ್ಯದ ಬೇರು, ಕಾಂಡ, ಮೊಗ್ಗು, ಎಲೆ ಯಾವುದೇ ಭಾಗವಾದರೂ ಸಂತಾನೋತ್ಪತ್ತಿ ಮಾಡುತ್ತದೆ. ಉದಾಹರಣೆಗೆ ಈಸ್ಟ್, ಗುಲಾಬಿ, ಮಲ್ಲಿಗೆ, ಆಲೂಗಡ್ಡೆ ಇತ್ಯಾದಿ. ಪ್ರಶ್ನೆ ಐದು, ಹೂವಿನ ಪ್ರಜನನ ಭಾಗಗಳನ್ನು ಚಿತ್ರಿಸಿ. ಇಲ್ಲಿ ಚಿತ್ರಿಸಿ ಭಾಗಗಳನ್ನು ಗುರುತಿಸಲಾಗಿದೆ, ಗಮನಿಸಿ ಮಕ್ಕಳೇ. ಪ್ರಶ್ನೆ ಆರು, ಸ್ವಕೀಯ ಪರಾಗಸ್ಪರ್ಶ ಹಾಗೂ ಪರಕೀಯ ಪರಾಗಸ್ಪರ್ಶದ ನಡುವೆ ಇರುವ ವ್ಯತ್ಯಾಸವನ್ನು ವಿವರಿಸಿ. ವ್ಯತ್ಯಾಸಗಳು. ಸ್ವಕೀಯ ಪರಾಗಸ್ಪರ್ಶ. ಈ ವಿಧಾನದಲ್ಲಿ ಒಂದು ಹೂವು ಅದೇ ಹೂವಿನ ಅಥವಾ ಅದೇ ಗಿಡದ ಮತ್ತೊಂದು ಹೂವಿನ ಶಲಾಕಾಗ್ರಹಕ್ಕೆ ಪರಾಗವನ್ನು ವರ್ಗಾವಣೆ ಮಾಡುತ್ತದೆ. ಪರಕೀಯ ಪರಾಗಸ್ಪರ್ಶ. ಈ ವಿಧಾನದಲ್ಲಿ ಒಂದು ಹೂವಿನ ಪರಾಗವು ಅದೇ ಜಾತಿಯ ಬೇರೊಂದು ಗಿಡದ ಹೂವಿನ ಶಲಾಕಾಗ್ರಹಕ್ಕೆ ಪರಾಗವನ್ನು ವರ್ಗಾವಣೆ ಮಾಡುತ್ತದೆ. ಸ್ವಕೀಯ ಪರಾಗಸ್ಪರ್ಶ ಪರಾಗ ಸ್ಪರ್ಶವಾಗಲು ಯಾವ ಮಧ್ಯವರ್ತಿಗಳ ಅವಶ್ಯಕತೆ ಇಲ್ಲ. ಪರಕೀಯ ಪರಾಗಸ್ಪರ್ಶ ಗಾಳಿ, ನೀರು ಅಥವಾ ಕೀಟಗಳ ಅವಶ್ಯಕತೆ ಇದೆ. ಸ್ವಕೀಯ ಪರಾಗಸ್ಪರ್ಶ ದ್ವಿಲಿಂಗಿ ಹೂಗಳಲ್ಲಿ ನಡೆಯುತ್ತದೆ. ಪರಕೀಯ ಪರಾಗಸ್ಪರ್ಶ ಏಕಲಿಂಗಿ ಹೂಗಳಲ್ಲಿ ನಡೆಯುತ್ತದೆ. ಸ್ವಕೀಯ ಪರಾಗಸ್ಪರ್ಶ ವಂಶವಾಹಿಯ ಆನುವಂಶಿಕ ಮಾರ್ಪಾಡು ಆಗುವುದಿಲ್ಲ. ಪರಕೀಯ ಪರಾಗಸ್ಪರ್ಶ ವಂಶವಾಹಿಯ ಆನುವಂಶಿಕ ಮಾರ್ಪಾಡಿಗೆ ಕಾರಣವಾಗುವುದು. ಪ್ರಶ್ನೆ ಏಳು, ಹೂಗಳಲ್ಲಿ ನಿಷೇಚನ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ? ಉತ್ತರ: ಹೂಗಳಲ್ಲಿ ಕೇಂದ್ರದ ಪರಾಗಕೋಶವು ಪುರುಷ ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುವ ಪರಾಗರೇಣುಗಳನ್ನು ಹೊಂದಿರುತ್ತದೆ. ಶಲಾಕೆಯು ಶಲಾಕಾಗ್ರ, ಶಲಾಕಾನಳಿಕೆ ಮತ್ತು ಅಂಡಾಶಯವನ್ನು ಹೊಂದಿರುತ್ತದೆ. ಅಂಡಾಶಯದಲ್ಲಿ ಒಂದು ಅಥವಾ ಹೆಚ್ಚು ಅಂಡಕಗಳಿರುತ್ತವೆ. ಹೆಣ್ಣು ಲಿಂಗಾಣು ಅಥವಾ ಅಂಡವು ಅಂಡಕದಲ್ಲಿ ಉತ್ಪತ್ತಿಯಾಗುತ್ತದೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಪುರುಷ ಮತ್ತು ಹೆಣ್ಣು ಲಿಂಗಾಣುಗಳು ಸಂಯೋಗಗೊಂಡು ರುಗ್ಮಜವಾಗುತ್ತದೆ. ರುಗ್ಮಜವನ್ನುಂಟು ಮಾಡಲು ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಗೆ ನಿಷೇಚನ ಎನ್ನುವರು. ಪ್ರಶ್ನೆ ಎಂಟು, ಬೀಜ ಪ್ರಸರಣವಾಗುವ ಹಲವು ವಿಧಗಳನ್ನು ವಿವರಿಸಿ. ಗಾಳಿಯಿಂದ ಪ್ರಸರಣ. ರೆಕ್ಕೆಯಂತೆ ಚಾಚಿರುವ ಹೊರಪದರು ಇರುವ ನುಗ್ಗೆಕಾಯಿ ಮತ್ತು ಮೇಪಲ್ನ ಬೀಜಗಳು ಮತ್ತು ಹುಲ್ಲಿನ ಹಗುರ ಬೀಜಗಳು ಗಾಳಿಗೆ ಬಹಳ ದೂರ ಚದುರಿ ಹೋಗುತ್ತವೆ. ನೀರಿನಿಂದ ಪ್ರಸರಣ. ಕೆಲವು ಹಣ್ಣು ಅಥವಾ ಬೀಜಗಳು ನಾರುಭರಿತ ಅಥವಾ ಮೃದುವಾದ ಹೊರಪದರದ ಮೂಲಕ ನೀರಿನಲ್ಲಿ ತೇಲುವ ಸಾಮರ್ಥ್ಯ ಪಡೆದುಕೊಂಡಿರುತ್ತವೆ. ಉದಾಹರಣೆಗೆ ತೆಂಗಿನಕಾಯಿ. ಪ್ರಾಣಿಗಳಿಂದ ಪ್ರಸರಣ. ಕೆಲವು ಬೀಜಗಳು ಮುಳ್ಳು, ಕೊಕ್ಕೆ ಅಥವಾ ಕೊಂಡಿಯಂಥ ರಚನೆ ಹೊಂದಿದ್ದು ಇವು ಪ್ರಾಣಿಗಳ ದೇಹಕ್ಕೆ ಅಂಟಿಕೊಂಡು ದೂರದ ಪ್ರದೇಶಗಳಿಗೆ ವರ್ಗಾವಣೆಗೊಳ್ಳುತ್ತವೆ. ಉದಾಹರಣೆಗೆ ಸ್ಕಾಂತಿಯಂ ಮತ್ತು ಯುರಿನಾ. ಸಿಡಿತದಿಂದ ಪ್ರಸರಣ. ಕೆಲವೊಮ್ಮೆ ಹಠಾತ್ ಎಳೆತಗಳೊಂದಿಗೆ ಹಣ್ಣುಗಳು ಸಿಡಿಯುವುದರಿಂದ ಬೀಜಗಳು ಚದುರಿ ಹೋಗುತ್ತವೆ. ಅಂತಹ ಸಸ್ಯಗಳ ಉದಾಹರಣೆಗಳೆಂದರೆ ಅರಳು ಮತ್ತು ಕರ್ಣಕುಂಡಲ. ಪ್ರಶ್ನೆ ಒಂಬತ್ತು. ಕಾಲಂ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿ ಕೊಟ್ಟಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಹೊಂದಿಸಿ ಬರೆಯಲಾಗಿದೆ. ಮೊಗ್ಗು ಈಸ್ಟ್, ಕಣ್ಣುಗಳು ಆಲೂಗಡ್ಡೆ, ತುಂಡಾಗುವಿಕೆ ಸ್ಪೈರೋಗೈರಾ, ಬೀಜ ರೆಕ್ಕೆಗಳು ಮೆಪಲ್, ಬೀಜಕಗಳು ಬ್ರೆಡ್ಡಿನ ಶಿಲೀಂಧ್ರ. ಪ್ರಶ್ನೆ ಹತ್ತು. ಸರಿಯಾದ ಉತ್ತರವನ್ನು ಸರಿ ಚಿಹ್ನೆಯಿಂದ ಗುರುತಿಸಿ. ಎ ಒಂದು ಸಸ್ಯದ ಪ್ರಜನನ ಭಾಗ. ಆಯ್ಕೆಗಳು ಎಲೆ, ಕಾಂಡ, ಬೇರು, ಹೂವು. ಸರಿಯಾದ ಆಯ್ಕೆ ನಾಲ್ಕು ಹೂವು. ಬಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಯನ್ನು ಹೀಗೆನ್ನುವರು. ಆಯ್ಕೆಗಳು ನಿಷೇಚನ, ಪರಾಗಸ್ಪರ್ಶ, ಸಂತಾನೋತ್ಪತ್ತಿ, ಬೀಜ ಉಂಟಾಗುವಿಕೆ. ಸರಿಯಾದ ಆಯ್ಕೆ ಒಂದು ನಿಷೇಚನ. ಸಿ ಬಲಿತ ಅಂಡಾಶಯವು ಹೇಗೆ ಮಾರ್ಪಡುತ್ತದೆ? ಆಯ್ಕೆಗಳು ಬೀಜ, ಕೇಶರ, ಸಲಾಕೆ, ಹಣ್ಣು. ಸರಿಯಾದ ಆಯ್ಕೆ ನಾಲ್ಕು ಹಣ್ಣು. ಡಿ ಇದು ಬೀಜಕವನ್ನು ಉತ್ಪತ್ತಿ ಮಾಡುವ ಜೀವಿ. ಆಯ್ಕೆಗಳು ಗುಲಾಬಿ, ಬ್ರೆಡ್ಡಿನ ಶಿಲೀಂಧ್ರ, ಆಲೂಗಡ್ಡೆ, ಶುಂಠಿ. ಸರಿಯಾದ ಆಯ್ಕೆ ಎರಡು ಬ್ರೆಡ್ಡಿನ ಶಿಲೀಂಧ್ರ. ಇ ಬ್ರಯೋಫಿಲಮ್ ಇದರ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ. ಆಯ್ಕೆಗಳು ಕಾಂಡ, ಎಲೆಗಳು, ಬೇರುಗಳು, ಹೂವು. ಸರಿಯಾದ ಆಯ್ಕೆ ಎರಡು ಎಲೆಗಳು.